ಹೊಸಪೇಟೆ ಬಿಜೆಪಿಕಚೇರಿಯಲ್ಲಿಜಿಲ್ಲಾಧ್ಯಕ್ಷಚನ್ನಬಸವನಗೌಡಅವರುಮಂಡಲದನೂತನಅಧ್ಯಕ್ಷಶಂಕರ್‍ಮೇಟಿಗೆಪಕ್ಷದಬಾವುಟನೀಡಿದರು. ಲೋಕಸಭೆ ಚುನಾವಣೆಗೆ ಯಾರೇ ಪಕ್ಷದ ಅಭ್ಯರ್ಥಿಯಾದರೂ ಅವರನ್ನು ಗೆಲ್ಲಿಸುವ ಹೊಣೆ ನಮ್ಮದಾಗಲಿದೆ ಎಂಬುದು ಬಿಜೆಪಿ ಜಿಲ್ಲಾಧ್ಯಕ್ಷ ಚನ್ನಬಸವಗೌಡ ಪಾಟೀಲ್ ಹೇಳಿದರು. ನಗರದ ಬಿಜೆಪಿ ಕಚೇರಿಯಲ್ಲಿ ಗುರುವಾರ ಆಯೋಜಿಸಿದ್ದ ಮಂಡಳ ಪದಾಧಿಕಾರಿಗಳ ಪದಗ್ರಹಣ ಕಾರ್ಯಕ್ರಮದಲ್ಲಿ ಮಾತನಾಡಿದರು. ಸಾಮಾನ್ಯ ಕಾರ್ಯಕರ್ತರು ಉನ್ನತ ಹುದ್ದೆ ಅಲಂಕರಿಸುವ ಏಕೈಕ ಪಕ್ಷ ಬಿಜೆಪಿಯಾಗಿದೆ. ಕೇಂದ್ರ ಸರ್ಕಾರದ ಸಾಧನೆ ಹಾಗೂ ಕಾಂಗ್ರೆಸ್ ದುರಾಡಳಿತದ ಬಗ್ಗೆ ಜನರಿಗೆ ಮನವರಿಕೆ ಮಾಡಿಸಬೇಕು. ಬೂತ್ ಮಟ್ಟದಲ್ಲಿ ಪಕ್ಷ ಸಂಘಟನೆ ಮಾಡಬೇಕಾಗಿದ್ದು, ಮನೆ ಮನೆಗಳಲ್ಲಿ ಬಿಜೆಪಿ ಬೇರೂರಬೇಕಿದೆ. ಮುಂದಿನ ಚುನಾವಣೆಯಲ್ಲಿ ಅಭ್ಯರ್ಥಿಗಳನ್ನು ಗೆಲ್ಲಿಸುವಲ್ಲಿ ಯಶಸ್ವಿಯಾಗಬೇಕು ಎಂದರು. ಎಸ್ಟಿ ಮೋರ್ಚಾ ರಾಜ್ಯಾಧ್ಯಕ್ಷ ಬಂಗಾರು ಹನುಮಂತು, ಒಬಿಸಿ ಮೋರ್ಚಾ ರಾಜ್ಯ ಉಪಾಧ್ಯಕ್ಷ ಅಯ್ಯಾಳಿ ತಿಮ್ಮಪ್ಪ, ಜಿಲ್ಲಾ ಉಪಾಧ್ಯಕ್ಷ ಸಿದ್ಧಾರ್ಥ ಸಿಂಗ್, ಯುವ ಮೋರ್ಚಾ ಜಿಲ್ಲಾಧ್ಯಕ್ಷ ಕಿಚಡಿ ಕೊಟ್ರೇಶ್, ನಗರಸಭೆ ಅಧ್ಯಕ್ಷೆ ಲತಾ, ಮುಖಂಡರಾದ ಅಶೋಕ ಬೇರೆ, ಜಂಬಯ್ಯ ನಾಯಕ್ ಸೇರಿದಂತೆ ಇನ್ನು ಅನೇಕರು ಕಾರ್ಯಕರ್ತರು ಉಪಸ್ಥಿತರಿದ್ದರು. ಮಾಲ್ತೇಶ್ ಶೆಟ್ಟರ್, KishkindhaTv, ಹೊಸಪೇಟೆ.
ಮಾಡಲಾಗ್ತದೆ. ಸಭೆ ಇನ್ನು 10ರಿಂದ 15 ನಿಮಿಷಗಳ ಕಾಲ. ನಗರ ಮಹಾಶಕ್ತಿ ಕೇಂದ್ರದವರು ಸಿದ್ಧರಾಗಿರ್ಬೇಕಿದ್ದಾದ ನಂತರ ಶ್ರೀಯುತ ವಿಶೇಷ ಸೂಚನೆ, ಎಲ್ಲ ಶಕ್ತಿ ಕೇಂದ್ರಗಳು ಇರ್ತದೆ, ಅದಕ್ಕೆಲ್ಲರೂ ಕೂಡ ಸಾಥ್ ನೀಡಬೇಕು. ಪಕ್ಷದ ಸಂಸ್ಥಾಪಕರು ಭಾರತ ಮಾತೆ ಹಾಗೂ ಬಾಲ ರಾಮನ ಭಾವಚಿತ್ರಕ್ಕೆ ಪುಷ್ಪಾರ್ಚನೆಯನ್ನು ಸಹ ಎಲ್ಲ ಅತಿಥಿಗಳು ಮಾಡಬೇಕಂತ ಹೇಳಿ ನಾನು ಕೇಳ್ಕೊಳ್ತಾ ಇದ್ದೇನೆ. ಜೈ ಶ್ರೀರಾಮ್. ಹಿಂದ್ಗಡೆ ಬರಲಿಲ್ಲ, ಇಲ್ಲಿ ವೇದಿಕೆದಷ್ಟೇ ಬರ್ತೇನೆ, ಹಿಂದವರಿಗೆ ಹೇಳಿದೆ. ಜೈ ಶ್ರೀರಾಮ್. ವೇದಿಕೆಯವರು ಮುಂದಕ್ಕೆ ಬರ್ಬೇಕಂತ ಹೇಳ್ಬೇಕು. ಜೈ ಶ್ರೀರಾಮ್. ಭಾರತ್ ಮಾತಾ ಕೀ. ಇಲ್ಲ ಇಲ್ಲ ಸೌಂಡ್ ಇಲ್ಲ. ಅಶೋಕ್ ಜೋರಾಗಿ ಹೇಳಿ. ಭಾರತ್ ಮಾತಾ ಕೀ. ಜೈ ಶ್ರೀರಾಮ್, ಜೈ ಶ್ರೀರಾಮ್. ಇದಾದ ನಂತರ ಭಾರತ ಮಾತೆ ಭಾವಚಿತ್ರ ಮಾಡುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ಸಿಕ್ಕಿದೆ. ಶ್ರೀರಾಮನ ಆಶೀರ್ವಾದವೂ ಸಹ ಈ ಕಾರ್ಯಕ್ರಮ.
ಮೃತಪಟ್ಟ ಸಂಘ ಪ್ರಾಥಮಿಕ ಅವಳಿ ಜಿಲ್ಲೆ ಕೊಪ್ಪಳ ಇವರಿಗೂ ಕೂಡ. ನೆಕ್ಸ್ಟ್ ಸಂಜೀವ್ ರೆಡ್ಡಿ, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಗಳು, ಇವರಿಗೂ ಕೂಡ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಅಧ್ಯಕ್ಷರಾದಂತಹ
ನಮ್ಮೆಲ್ಲರ ನೆಚ್ಚಿನ ನಾಯಕರು ಹಾಗೆ ರಾಜ್ಯ ST ಮೋರ್ಚಾದ ನೂತನವಾಗಿ ಅಧ್ಯಕ್ಷರಾಗಿರ್ತಕ್ಕಂಥ
ಏನ್ ಪಬ್ಲಿಸಿಟಿಗೋಸ್ಕರ ಮೋದಿನ ಮಾತ್ರ ತೋರಿಸ್ತಾ ಇದ್ದಾರೆ. ಮೋದಿ ನಾವು ತಲೆಗೆ ಏನಿದೆ ಅಂತಂದ್ರೆ, ನಾವು ಮೋದಿನ ಜಡ್ದು ಬಿಟ್ರೆ ಅಥವಾ ಬೈದು ಬಿಟ್ರೆ ನಾವು ಮೀಡಿಯಾದಲ್ಲಿ ಕಿಂಗ್ ಮೇಕರ್ ಆಗ್ತೀವಿ ಅನ್ನೋದು ಅವ್ರ ತಲೆಯಲ್ಲಿ ಹುಚ್ಚು ಕಲ್ಪನೆ ಇದೆ. ಮೊನ್ನೆ ಒಂದು ಟಿವಿಯಲ್ಲಿ ಡೆಬೇಟ್ ನೋಡ್ತಿದ್ದೆ, ನೀವು ನರೇಂದ್ರ ಮೋದಿ ಮಾತ್ರ ಟಿವಿಯಲ್ಲಿ ಜಾಸ್ತಿ ತೋರಿಸ್ತಾ ಇದ್ರಿ, ನೀವು ನಮ್ಮ ರಾಹುಲ್ ಗಾಂಧಿ ಟಿವಿಯಲ್ಲಿ ಜಾಸ್ತಿ ತೋರಿಸ್ತಿಲ್ಲ, ಹಂಗಾಗಿ ಜನಪ್ರೀತಿ ಆಗ್ತಿಲ್ಲ ಅಂತ ಇದ್ದಾರೆ. ರಾಹುಲ್ ಗಾಂಧಿ ಬರೀ ಟಿವಿಯಲ್ಲ, ಇರ್ತಕ್ಕಂಥ ಸಿದ್ದರಾಮಯ್ಯ ಎಲ್ಲ ಕ್ಯಾಬಿನೆಟ್ ಮಂತ್ರಿಗಳು ಒಂದು ರಾಹುಲ್ ಗಾಂಧಿ ಫೋಟೋ ಹಿಂದೆ ಮುಂದೆ ಹಂಚ್ಕೊಂಡು ಅಡ್ಡಾಡಿದ್ರು ಕೂಡ ಜನಪ್ರೀತಿ ಆಗಲ್ಲ. ಯಾಕಂದ್ರೆ ಏನಪ್ಪ ಅಂತಂದ್ರೆ, ಏನು ಸಾಚೆ ಟೈಪ್ ಮಾಡಿದ್ರೆ ಮಾತಾಡಿದ್ರೆ ಬರೀ ಭ್ರಷ್ಟಾಚಾರ ಬಗ್ಗೆ ಮಾತಾಡ್ತಾರೆ. ತಾವು ಮೈನಿಂಗ್ ಆಗುದು ಬಗುದು ತಾವು ಮಾಡಿರ್ತಕ್ಕಂಥದ್ದು ಹಿಂದೆ ಏನು ಅವಾಗ ಪಕ್ಷದ ದುಡ್ಡು ಬರ್ತದಂತಂದೇಳಿ ಒಂದೊಂದು ಎರಡು ತಾಸು ಗಟ್ಟಲೆ ಲಕ್ಷಗಟ್ಟಲೆ ಕೊಟ್ಟು ಟೆನ್ನಿಸ್ ಆಟ ಹೈದರಾಬಾದ್ ಬಿಟ್ಟು ಹೋಗಿ ಆಡ್ಬಿಟ್ರೆ ನಾವೆಲ್ಲ ಕಣ್ಣಾರೆ ನೋಡಿವಿ, ಕಂಡಿವಿ. ನಿಮ್ಮ ಅಳುಕು ಉಳುಕುಗಳು ನಾವೆಲ್ಲ ತೆಗೆದು ಒಂದೊಂದೇ ಒಂದೊಂದೇ ತೆಗೆದಿಟ್ಟಪ್ಪ ಅಂತಂದ್ರೆ ಸಾಕಷ್ಟು ರೀತಿ ಹೊರಗಡೆ ಬರ್ತಾ ಇದೆ. ಏನು ಇವತ್ತು ನಾಳೆ ಏನು ಅಧಿಕಾರ ಬಂದರೆ ಏನು ಜಸ್ಟ್ ಒಂದು 8-10 ತಿಂಗಳಾಗಲಿ ಆಗಲಿ ಇಷ್ಟು ಮಟ್ಟಿಗೆ ನೀವು ಎದುರಾಡ್ತಾ ಇದ್ರಿ. ಮುಂದಿನ ದಿನಗಳಲ್ಲಿ ಅಂತಂತ ಬಂದಪ್ಪ ಅಂದ್ರೆ, ಯಾಕಂದ್ರೆ ಮೊನ್ನೆ ನಾನು ಚಿತ್ರದುರ್ಗ ಒಂದು ಸಮಾವೇಶ ಮಾಡಿದಾಗ ಸಿದ್ದರಾಮಯ್ಯ ಒಂದು ಸ್ಟೇಟ್ಮೆಂಟ್ ಕೊಟ್ಟರು. ಒಬ್ಬ ರಾಷ್ಟ್ರಪತಿ ಇವತ್ತು ನಮ್ಮ ನರೇಂದ್ರ ಮೋದಿ ಅವ್ರ ಕೈಲಿ ನೋಡ್ಬೇಕಾದ್ರೆ ಏನಂತಂದ್ರೆ ಕಲಿಬೇಕಾಗಿದ್ದು, ಫಸ್ಟ್ ರಾಷ್ಟ್ರಪತಿ ಮಾಡಿದ ಬಿಜೆಪಿ ಸರ್ಕಾರ ಬಂದಾಗ ನಮ್ಮ ಒಂದು ಹಿಂದುಳಿತಕ್ಕಂಥ ಒಬ್ಬ ಯಾರೋ ದಲಿತ ಪುರುಷರು ಯಾರೋ ರಾಷ್ಟ್ರಪತಿ ಕೋವಿಂದನ ಆಯ್ಕೆ ಮಾಡಿದ್ರು. ಅದೇ ರೀತಿ ಎರಡನೇ ರಾಷ್ಟ್ರಪತಿ ಆಯ್ಕೆ ಮಾಡಿದ್ದು ದ್ರೌಪದಿ ಮರ್ಮನ. ಮೊನ್ನೆ ಸಿದ್ದರಾಮಯ್ಯ ಅವರು ಭಾಷಣ ಮಾಡಬೇಕಾದ್ರೆ ದ್ರೌಪದಿ ಮರ್ಮನ ಅವಳು ತೋಳಂತ ಮಾತಾಡ್ತಾರಲ್ಲ, ನೀನು ಒಬ್ಬ ಮುಖ್ಯಮಂತ್ರಿ ಆಗಿ ಲಾಯಕ ಇಲ್ಲ ಅಂತ ಹೇಳಕ್ ಇಷ್ಟಪಡ್ತೀನಿ ನಾನು. ಯಾಕಂದ್ರೆ ಇವತ್ತು ದ್ರೌಪದಿ ಮುರ್ಮು ರಾಷ್ಟ್ರಪತಿ ನೀನು ಅವಳು ತೋಳು ಅಂತ ಮಾತಾಡ್ತೀನಿ ಅಂತಂದ್ರೆ, ಯಾಕೆ ನಿಮಗೆ ದಮ್ಮಿದ್ರೆ ಸೋನಿಯಾ ಗಾಂಧಿಗೆ ಪ್ರಿಯಾಂಕಾ ಗಾಂಧಿ ಅವಳು ತೋಳು ಅಂತ ಮಾತಾಡಲಿ. ಅವಾಗ ಏನಪ್ಪ ನಿಜವಾಗಿ ಏನಪ್ಪ ಒಬ್ಬ ಮುಖ್ಯಮಂತ್ರಿ ಇರ್ತಕ್ಕಂಥ ಅಲ್ಲಾದ್ರೆ ನೀವು ನಿಮ್ಗೆ ಏನಿದ್ರು ನಿಮ್ಮ ಒಂದು ಧೈರ್ಯ ಅಲ್ಲಿ ತೋರಿಸಿ, ಯಾರ ಹತ್ರ ಸೋನಿಯಾ ಗಾಂಧಿ ಮತ್ತು ಪ್ರಿಯಾಂಕಾ ಗಾಂಧಿ ಇಲ್ಲಿ ಯಾರೋ ಬೇಕಾ ಬಿಟ್ಟು ಬೇರೆ ಅಂತ ತೋರಿಸತಕ್ಕಂಥ ಅವಶ್ಯಕತೆ ಇಲ್ಲ ಅಂತಂದೇಳಿ ವೇದಿಕೆಗೆ ಇಷ್ಟಪಡ್ತೀನಿ. ಈಗ ನಮ್ಮ ಜಿಲ್ಲಾಧ್ಯಕ್ಷರು ನಾಳೆ ಒಂದು ನಿಮಗೆ ಮಾಹಿತಿ ನೀಡಿದರು. ನಾನು ಕೂಡ ಬಂದಿರತಕ್ಕಂಥ ಉದ್ದೇಶ ಏನಂದ್ರೆ, ಇವತ್ತು ನಮ್ಮ ಶಂಕರ್ ಮೇಟಿ ಅವರ ಪದಗ್ರಹಣ ಕೂಡ ಆಗುತ್ತೆ. ಅದರ ಜೊತೆಗೆ ನಾಳೆ ಈಗ ಗ್ಯಾರಂಟಿಗೋಸ್ಕರ ನಮ್ಮ ಒಂದು ಹಿಂದುಳಿದು ಬರ್ತಕ್ಕಂಥ ದಲಿತರ ಹಣವನ್ನು ಏನ್ ಗ್ಯಾರಂಟಿಗಳಿಗೆ ಸುಮಾರು 11,500 ಕೋಟಿ ಇರ್ತಕ್ಕಂಥ ಅನುದಾನವನ್ನು ಗ್ಯಾರಂಟಿ ಬಳಸ್ತಿದ್ದಾರೆ. ಇದರ ವಿರುದ್ಧ ನಾವು ಬೃಹತ್ ಎಲ್ಲಾ ಜಿಲ್ಲಾ ಮಟ್ಟದಲ್ಲಿ ಹೋರಾಟವನ್ನು ಕರೆ ಕೊಟ್ಟಿದ್ದೀವಿ. ಪ್ರತಿಭಟನೆ ಮಾಡಿ ಒಂದು ಜಿಲ್ಲಾಧಿಕಾರಿ ಮನವಿ ಮಾಡ್ತಕ್ಕಂಥ ಒಂದು ನಾಳೆ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಇಲ್ಲಿರ್ತಕ್ಕಂಥ ಎಲ್ಲ ನಮ್ಮ ಸಹೋದರರು, ನಮ್ಮಿರ್ತಕ್ಕಂಥ ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಮುಖಂಡರು ನಾನು ಕೈ ಮುಗಿದು ಕೇಳ್ತೀನಿ. ನಾಳೆ ಸುಮಾರು ಬೆಳಿಗ್ಗೆ 10:30ಗೆ ಎಲ್ಲ ಜಿಲ್ಲಾ ಒಂದು ಜಿಲ್ಲಾಧಿಕಾರಿ ಪ್ರತಿ ರಾಜ್ಯಾದ್ಯಂತ ಅಂತೇಳಿ ನಾವು ಒಂದು ಹೋರಾಟ ಕರೆ ನೀಡಿದ್ವಿ.
ಒಂದು ಜನ್ಮ, ಎರಡನೇದು ಮರಣ. ಒಂದ್ಸರಿ ಪ್ರಪಂಚದಲ್ಲಿ ನೀವು ಜನಿಸಿರಂದ್ರೆ ಸಾವು ತಪ್ಪಿಸ್ಲಿಕ್ಕೆ ಆಗೋದಿಲ್ಲ, ಅದು ಖಚಿತವಾದಂಥ ಒಂದು ಸತ್ಯ. ಆದರೆ ಜನ್ಮ ಮತ್ತು ಮರಣದ ಮಧ್ಯ ಇರ್ತಕ್ಕಂಥ ಸಂಗತಿ ಏನಂದ್ರೆ ಬದುಕು.
ಪ್ರಪಂಚದ ಎಷ್ಟೋ ವರ್ಷದ ಇತಿಹಾಸದಲ್ಲಿ ನಮ್ಮಂಥ ಮನುಷ್ಯರಿಗೆ ಸಿಗುವಂಥ 70ರಿಂದ 75 ವರ್ಷದ ಆಯುಸ್ಸಿನಲ್ಲಿ, ವಯಸ್ಸಿನಲ್ಲಿ ನಾವು ಯಾವ ರೀತಿ ಪ್ರಭಾವ ಬಿಟ್ಟು ಹೋಗ್ಬೋದು ಅನ್ನೋ ಒಂದು ಆಲೋಚನೆಯನ್ನ, ಸಂಕಲ್ಪವನ್ನು ತಗೊಂಡು ಸತತವಾಗಿ ಆನಂದ್ ಸಿಂಗ್ ಅವರು ಸೇವೆ ಸಲ್ಲಿಸ್ಕೊಂತ ಬಂದರು. ಉದಾಹರಣೆಗಳು ಕೊಡ್ತಿದ್ರು, ನೋಡಪ್ಪ ಯಾರು ಶಾಶ್ವತ ಅಲ್ಲ. ಈ ಹಿಂದೆ ನಮ್ಮ ದಕ್ಷಿಣ ಭಾರತ ಆಳಿದಂಥ ಸಾಮರ್ಥ್ಯ ರಾಜರು ಇಲ್ಲಿ ನಡೆದಾಡಿರ್ತಕ್ಕಂಥ ಒಂದು ಪ್ರದೇಶದಲ್ಲಿ ಅದೃಷ್ಟದಂತೆ ನಾವೆಲ್ಲರೂ ಈ ಭಾಗದ ಒಂದು ಪವಿತ್ರವಾದಂಥ ಭೂಮಿಯಲ್ಲಿ ನಾವು ಹುಟ್ಟಿದ್ದೀವಿ. ಉದಾಹರಣೆಗೆ ಕೃಷ್ಣದೇವರಾಯನೇ 19 ವರ್ಷ ಅಧಿಕಾರವನ್ನು ಸ್ವೀಕಾರ ಮಾಡಿ ಸೇವೆಯನ್ನು ಸಲ್ಲಿಸಿದ್ದಾರೆ. ಆದರೆ ಇವತ್ತು 500ಕ್ಕಿಂತ ವರ್ಷ ನೈತಿಕವಾದಂಥ ವಿಚಾರ ನನ್ನಲ್ಲಿರೋದ್ರಿಂದ ಈ ಒಂದು ಚುನಾವಣೆಯಲ್ಲಿ ಬೇರೆಯವರಿಗೆ ಅವಕಾಶ ಮಾಡಿ ಕೊಡಬೇಕು ಅನ್ನೋ ಒಂದು ವಿಚಾರ ಇತ್ತು. ಪಕ್ಷದಲ್ಲಿ ಇರ್ತಕ್ಕಂಥ ನಾವೆಲ್ಲರೂ ಸಮುದ್ರದಲ್ಲಿ ಹೇಗೆ ನದಿ ಬಂದು ಸೇರ್ಕೊಳ್ಳುತ್ತೋ, ನದಿಯಲ್ಲಿ ಹೇಗೆ ಪರ್ವತಗಳಿಂದ ನೀರು ಉತ್ಪತ್ತಿಯಾಗಿ ನದಿಗೆ ಸೇರುತ್ತೋ, ಆ ಪರ್ವತಗಳಲ್ಲಿ ಮಂಜಿನಿಂದ ಬೀಳುವ ಹನಿಗಳಾಗಿ ನಾವು ಕಾರ್ಯಕರ್ತರಾಗಿ ಇಷ್ಟೊಂದು ದೊಡ್ಡ ಸಮುದ್ರ ಬಿಜೆಪಿಯನ್ನು ನಾನು ನನ್ನ ಮನಸ್ಸು ಕನಸಿನಲ್ಲಿನೂ ಅಪೇಕ್ಷೆ ಪಟ್ಟಿರಲಿಲ್ಲ ಅಭ್ಯರ್ಥಿಯಾಗಿ ಚುನಾವಣೆ ಎದುರಿಸಬೇಕು ಅಂತ ಹೇಳಿ. ಕಾರಣಾಂತರಗಳಿಂದ ಸೋಲನ್ನು ಅನುಭವಿಸಬೇಕಾಯಿತು, ಧೈರ್ಯದಿಂದ ಸೋಲನ್ನು ಎದುರಿಸಿದ್ದು ಆಯಿತು. ಆದರೆ 72,140 ಜನ ಕಮಲದ ಗುರುತಿಗೆ, ಭಾರತೀಯ ಜನತಾ ಪಕ್ಷಕ್ಕೆ, ಸಿದ್ಧಾರ್ಥ್ ಸಿಂಗಿನ ಅಭ್ಯರ್ಥಿಗೆ ಮತದಾನ ಮಾಡಿದರು. ಇವಾಗ 72,140 ಜನರ ಧ್ವನಿಯಾಗಿ ಅಷ್ಟೇ ಅಲ್ಲ, ನಮ್ಮ ಇಡೀ ಕ್ಷೇತ್ರದ ಧ್ವನಿಯಾಗಿ ಆನಂದ್ ಸಿಂಗ್ ಅವರ ಕಾಲದಲ್ಲಿ ಯಾವ ರೀತಿ ಅಭಿವೃದ್ಧಿ ನಡೀತಿತ್ತೋ ಅದೇ ವೇಗ ಈಗಿರ್ತಕ್ಕಂಥ ಆಡಳಿತದಲ್ಲಿನೂ ಬರಬೇಕು. ಚುರುಕುಗೊಳಿಸ್ಬೇಕಂದ್ರೆ ನಾವೆಲ್ಲರೂ ಪ್ರತಿಪಕ್ಷದಲ್ಲಿದ್ದಾಗ ನಮ್ಮ ಜವಾಬ್ದಾರಿ ಏನು, ಹೀಗೆ ನಾವು ಎದುರಿಸಬೇಕಾಗಿರ್ತಕ್ಕಂಥ ವಿಚಾರ ಪ್ರಧಾನಮಂತ್ರಿಗಳ ಮೂರನೇ ಅವಧಿಯ ದೇಶ ಸೇವೆ, ರಾಷ್ಟ್ರ ನಿರ್ಮಾಣ ಮಾಡುವ ಒಂದು ಅವಕಾಶ. ಈಗ ತಾನೇ ಹೇಳಿದ್ರು, 100 ದಿನ ನನಗೆ ಕೊಡ್ರಿ, ಮುಂದೆ ಬರುವಂತ 5 ವರ್ಷ ನಾನು ನಿಮಗೋಸ್ಕರ ನನ್ನ ಜೀವನ, ನನ್ನ ಸಮಯ ಮುಡಿಪಿಟ್ಟಿದ್ದೀನಿ ಅಂತ ಹೇಳಿ. ಅಂತ ಒಂದು ಧೀಮಂತ ನಾಯಕರ ಮಧ್ಯ, ಅಂತ ಒಂದು ಧೀಮಂತ ನಾಯಕರ ನೇತೃತ್ವದಲ್ಲಿ ನಮ್ಮ ದೇಶ ಇವತ್ತು ಅಭಿವೃದ್ಧಿ ಕಾಣ್ತಿದೆ ಅಂದ್ರೆ ನಾವೆಲ್ಲರೂ ಭಾರತೀಯರು ಅದೃಷ್ಟ ಮಾಡಿದೀವಿ ಅಂತ ಹೇಳಿ ನನ್ನ ಅಭಿಪ್ರಾಯ. ಇವತ್ತು ನಮ್ಮ ದೇಶದ ಗಡಿ ಒಳಗಡೆ ಅಷ್ಟೇ ಅಲ್ಲ, ನರೇಂದ್ರ ಮೋದಿಜಿ ಅವರ ಜನಪ್ರಿಯತೆ ಗಡಿಯ ಹೊರಗಡೆ ಇರ್ತಕ್ಕಂಥ ಭಾಗದಲ್ಲಿನೂ ವಿವಿಧ ದೇಶಗಳಲ್ಲಿ ನಮ್ಮ ದೇಶವನ್ನು ಪ್ರತಿನಿಧಿಸುವ ಭಾರತೀಯರು ಅತ್ಯಂತ ಹೆಮ್ಮೆಯಿಂದ ಜೀವನ ನಡೆಸುವಂತ ಪರಿಸ್ಥಿತಿ ಇದೆ. ಇವಾಗ ನಾವು ಕಾರ್ಯಕರ್ತರಾಗಿ ನರೇಂದ್ರ ಮೋದಿಜಿ ಅವರು ಕೊಟ್ಟಿರ್ತಕ್ಕಂಥ ಯೋಜನೆಗಳಿಗೆ, ಈ ಹಿಂದೆ ಇರ್ತಕ್ಕಂಥ ನಮ್ಮ ಭಾರತೀಯ ಜನತಾ ಪಕ್ಷದ ಸರ್ಕಾರ ಕೊಟ್ಟಿರ್ತಕ್ಕಂಥ ಯೋಜನೆಗಳು ಸಾಮಾನ್ಯ ನಾಗರಿಕರಿಗೆ, ಭಾರತೀಯರಿಗೆ, ಮತದಾರರಿಗೆ ಮುಟ್ಟಿಸುವ ಒಂದು ಪ್ರಯತ್ನ ನಾವು ಮಾಡಬೇಕಾಗುತ್ತೆ. ಈಗ ತಾನೇ ಹೋದ ಒಂದು ಪೂರ್ವಭಾವಿ ಸಭೆಯಲ್ಲಿ ನಾನು ಹೇಳಿದ್ದೆ, ನಮ್ಮ ವಿರೋಧ ಪಕ್ಷ ಅಂದ್ರೆ ಕಾಂಗ್ರೆಸ್ ಪಕ್ಷ ಯಾವ ಮುಹೂರ್ತದಲ್ಲಿ ಆ ಒಂದು INDIA ಕೂಟವನ್ನು ರಚಿಸ್ತೋ ಅನ್ನೋ ಒಂದು ಅನುಮಾನ ನಮಗೆಲ್ಲ ಹುಟ್ಟಲಿಕ್ಕೆ ಶುರುವಾಗಿದೆ. ಯಾಕಂದ್ರೆ ಎಲ್ಲ ರಾಜ್ಯಗಳಿರ್ತಕ್ಕಂಥ ಪ್ರಾದೇಶಿಕ ಪಕ್ಷಗಳ ಬೆಂಬಲ ದಿನಕ್ಕೆ ಅವರು ಕಳ್ಕೊಂತಿದ್ದಾರೆ. ಪಶ್ಚಿಮ ಬಂಗಾಳದಲ್ಲಾಯ್ತು, ಬಿಹಾರದಲ್ಲಾಯ್ತು, ಪಂಜಾಬ್ನಲ್ಲಾಯ್ತು, ದೆಹಲಿನಲ್ಲಾಯ್ತು, ಮಹಾರಾಷ್ಟ್ರದಲ್ಲಾಯ್ತು, ಒಡಿಸ್ಸಾನಲ್ಲಿ ಬಿಜು ಪಟ್ನಾಯಕ್ ಅವರು ನರೇಂದ್ರ ಮೋದಿಜಿ ಅವರಿಗೆ ಬೆಂಬಲ ಸೂಚಿಸಿದ್ದಾರೆ. ಆಂಧ್ರ ಪ್ರದೇಶದಲ್ಲಿ ಇಬ್ಬರು ಪೈಪೋಟಿ ನಡೆಸ್ತಿದ್ದಾರೆ, ಚಂದ್ರಬಾಬು ನಾಯ್ಡು ಮತ್ತೆ ನಮ್ಮ ಜಗನ್ ಅವರು. ತಮಿಳುನಾಡಿನಲ್ಲಿ ಅಣ್ಣಾಮಲೈ ಅವರು ಮಾಡ್ತಿರುವಂತ ಒಂದು ಪ್ರಳಯ ತರ ಬದಲಾವಣೆಯ ಒಂದು ಬೀಜ ತಮಿಳುನಾಡಿನ ಪವಿತ್ರ ರಾಜ್ಯದಲ್ಲಿ ಅಣ್ಣಾಮಲೈ ಅವರು ಮಾಡ್ತಿದ್ದಾರೆ. ಏನೋ ಈ ಸಲ ಕರ್ನಾಟಕದ ಜನತೆ ಅವರ ಬಾಯಿಗೆ ಮೊಸರು ಹಚ್ಚಿ ಅವರಿಗೆ ಮೋಸ ಮಾಡಿ ಅವರ ಮನಸ್ಥಿತಿಯ ಒಂದು ಪರಿಸ್ಥಿತಿಯನ್ನ ದುರ್ಬಳಕೆ ಮಾಡಿಕೊಂಡು ಕಾಂಗ್ರೆಸ್ ಅವರು ಇವತ್ತು ಅಧಿಕಾರಕ್ಕೆ ಬಂದಿದ್ದಾರೆ ವಿನಃ ಅವರು ಯಾವುದು ಜನಹಿತ ಯೋಜನೆಗಳನ್ನ ತಗೊಂಡು ಬಂದಿಲ್ಲ. ಇವತ್ತು ಗ್ಯಾರಂಟಿಗಳ ಒಂದು ಯೋಜನೆ ಇಟ್ಕೊಂಡು ಜನರ ಮಧ್ಯ ಬಜೆಟ್ ಅನ್ನು ಅನೌನ್ಸ್ ಮಾಡಿದರು. ಆದರೆ ಮುಂದೆ ಬರುವಂತ 2 ವರ್ಷಗಳಲ್ಲಿ ನಮ್ಮ ರಾಜ್ಯದ ಆರ್ಥಿಕ ಪರಿಸ್ಥಿತಿ ಯಾವ ರೀತಿ ದಿವಾಳಿ ಆಗಲಿದೆ ಅಂತ ಹೇಳಿ ಆ ದಿನ ಬರಬಾರ್ದು ಅಂತ ಹೇಳಿ ನಾನು ಪ್ರಾರ್ಥನೆ ಮಾಡ್ತೀನಿ. ಆದರೆ ಅದಕ್ಕೆ ನಿಯಂತ್ರಣದಲ್ಲಿ.